ಎಲ್ಲರಿಗೂ ನಮಸ್ಕಾರ. ಗೋಳಗಳಲ್ಲಿ ಮೂರು ವಿಧಗಳು: ಶಿಲಾಗೋಳ, ಜಲಗೋಳ, ವಾಯುಗೋಳ. ಇಂದು ನಾವು ಶಿಲಾಗೋಳದ ಬಗ್ಗೆ ಅಧ್ಯಯನವನ್ನು ಮಾಡೋಣ.
ಶಿಲಾಗೋಳ ಎಂದರೆ ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರವನ್ನು ಶಿಲಾಗೋಳ ಎನ್ನುವರು. ಇದು ವಿವಿಧ ರೀತಿಯ ಭೂಸ್ವರೂಪಗಳು ಅಂದರೆ ಪರ್ವತಗಳು, ಪ್ರಸ್ಥಭೂಮಿಗಳು, ಮೈದಾನಗಳು ಇತ್ಯಾದಿಗಳನ್ನು ಹೊಂದಿದೆ. ಭೂಮಿಯ ಅಂತರಾಳವನ್ನು ಪ್ರಮುಖವಾಗಿ ಮೂರು ಪದರಗಳನ್ನಾಗಿ ವಿಂಗಡಿಸಲಾಗಿದೆ: ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ. ಭೂಕವಚ ಇದು ಭೂಮಿಯ ಅತ್ಯಂತ ಮೇಲ್ಭಾಗದ ಪದರಾಗಿದೆ. ಇದು ಹೆಚ್ಚಾಗಿ ಸಿಲಿಕಾ, ಅಲ್ಯೂಮಿನಿಯಂ ಮತ್ತು ಮೆಗ್ನೀಷಿಯಂಗಳಿಂದ ಕೂಡಿದೆ. ಮ್ಯಾಂಟಲ್ ಭೂಮಿಯ ಅಂತರಾಳದ ಎರಡನೇ ಪದರಾಗಿದೆ. ಇದನ್ನು ಶಿಲಾಫಲಕ ಎಂದು ಕರೆಯುವರು.
ಕೇಂದ್ರಗೋಳ ಇದು ಭೂಮಿಯ ಅತ್ಯಂತ ಒಳಭಾಗ. ಕೇಂದ್ರಗೋಳವು ನಿಕ್ಕಲ್, ಕಬ್ಬಿಣ ವಸ್ತುಗಳಿಂದ ಕೂಡಿದೆ. ಇದನ್ನು ನೀಫಿ ಎಂದು ಕರೆಯುತ್ತಾರೆ. ಭೂಕವಚ ಮತ್ತು ಮ್ಯಾಂಟಲ್ ಸಂಧಿಸುವ ವಲಯವನ್ನು ಮೆಹ್ರೋವ್ಸ್ಕಿ ಸೀಮಾವಲಯ ಎನ್ನುವರು. ಮ್ಯಾಂಟಲ್ ಕೇಂದ್ರಗೋಳವನ್ನು ಬೇರ್ಪಡಿಸುವ ಗಡಿಯನ್ನು ಗುಟೆನ್ಬರ್ಗ್ ಸೀಮಾವಲಯ ಎನ್ನುವರು. ಇಲ್ಲಿಯವರೆಗೆ ಚರ್ಚಿಸಿದಂತೆ ಶಿಲಾಗೋಳದ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಂಡೆವು. ಆ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಈ ಕೆಳಕಂಡಂತಿವೆ. ಈ ಪ್ರಶ್ನೆಗಳಿಗೆ ಉತ್ತರಿಸಿ ಸರಿಯಾದ ಉತ್ತರವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.